ಪೂರ್ತಿ ವಿಡಿಯೋ ಚಿತ್ರೀಕರಣ ಈಗ ಯಾರ ವಶದಲ್ಲಿದೆ ಆ ವ್ಯಕ್ತಿಯನ್ನು ಕೊಂದಂತದ ಹಿನ್ನೆಲೆಯಲ್ಲಿ ಒಂದು ರೀತಿಯ ಸಾಕ್ಷಿ ನಾಶಗಳಿ ಯಾಕೆ ಹಾಗಾಯಿತು ಈ ಪ್ರಕರಣ ಒಂದು ಸಜೀವವಾಗಿಡುವುದಕ್ಕೆ ಕೆಲಸ ಮಾಡಿದ್ರಾ ಯಾರದು ಸತ್ಯದರ್ಶನ ಆಗಲಿ ಆ ವ್ಯಕ್ತಿಗೂ ಬ್ರೈನ್ ಮ್ಯಾಪಿಂಗ್ ಆಗಲಿ ಅವನೇ ಆ ಅಪರಾಧಿ ಸತ್ಯ ಸಾಯಲಿಲ್ಲ ಸುಳ್ಳು ಶಾಶ್ವತವಾಗಿ ಉಳಿಯುವುದಿಲ್ಲ ಸರ್ವನಾಶ ಆಗಿ ಹೋಗ್ತಾರೆ ಶಾಶ್ವತವಾಗಿ ಉಳಿಯುವಂತಹದ್ದು ಸತ್ಯ ಎಲ್ಲ ಸಜ್ಜನ ಸಮಾಜ ಬಾಂಧವರು ಧಾರ್ಮಿಕ ಬಂಧುಗಳು ಎಲ್ಲರಲ್ಲಿಯೂ ನಾನು ವಿನಂತಿ ಮಾಡ್ತಾ ಇದ್ದೇನೆ ಸತ್ಯ ಮತ್ತು ಸುಳ್ಳು ಜೊತೆ ಸುಳ್ಳು ಹೇಳುತ್ತದೆ ನಾನು ಒಂದು ಸುಳ್ಳು ಹೇಳಿದ್ರೆ ಸಾಕಾಗ್ತದೆ ನಿನ್ನ ತೊಂಬತ್ತೊಂಬತ್ತು ಸತ್ಯ ಸಾಯ್ತದೆ ಅಂತ ಇಲ್ಲ ತೊಗೊದೊಂಬತ್ತು ಸತ್ಯ ಒಂದು ಸುಳ್ಳಿನಿಂದ ಸಾಯ್ತದೋ ಅಂತ ಕೇಳ್ತೇನೆ ಒಟ್ಟು ನೂರು ಮಾತಾಡ್ಲಿಕ್ಕಿರುವಂತಹದ್ದು ತೊಗೊದೊಂಬತ್ತು ಸತ್ಯ ನೀ ಮಾತಾಡಿದೆ ಪುಣ್ಯಾತ್ಮ ನಾನು ಒಂದು ಸುಳ್ಳು ಹೇಳಿದ್ದೇನೆ ಆ ಸುಳ್ಳನ್ನು ನಾನು ಎಲ್ಲಿ ಹೇಳಿದ್ದೇನೆ ತಯಾರಿಕೆ ಆದರೂ ಗೊತ್ತೊಟ್ಟ ಎಲ್ಲಿ ಹೇಳ್ಬೋದು ಆ ಸುಳ್ಳನ್ನು ಆ ಸುಳ್ಳು ಬಂದ ತಕ್ಷಣ ಎಲ್ರೂ ಅದನ್ನು ನಂಬಿ ಬಿಡ್ತಾರೆ ನಿನ್ನೆ ಸತ್ಯ ಸತ್ತೋಗ್ತಾನೆ ಇಲ್ಲ ತೊಪ್ಪ ತೊಂಬತ್ತು ಸತ್ಯ ಒಂದು ಸುಳ್ಳಿನಿಂದ ಸಾಯ್ತದೆ ಮಾತಾಡ್ತಾ ಹೋದ್ರು ಸತ್ಯ ಮತ್ತು ಸುಳ್ಳು ಮಾತಾಡ್ತಾ ಹೊಂದೋದ್ರು ಆದ್ರೆ ತೊಬ್ಬ ಸುಳ್ಳು ಹೇಳಿದವಾಗ ಒಂದು ಸತ್ಯ ಹೇಳಿದ್ರೆ ಆ ಸತ್ಯವೂ ಸುಳ್ಳಾಗ್ತದೆ ಸುಳ್ಳು ಹೇಳಿತು ತೊಪ್ಪತ್ತೊಂಬತ್ತು ಸುಳ್ಳು ಒಂದೇ ಸತ್ಯ ಸತ್ಯ ಸುಳ್ಳಾಗ್ತದೆ ತೊಪ್ಪತೊಂಬತ್ತು ಸತ್ಯದ ಜೊತೆಗೆ ಒಂದು ಸುಳ್ಳಿದ್ರೆ ಸುಳ್ಳಿಯ ಸತ್ಯ ಆಗೋದಿಲ್ಲ ಸುಳ್ಳು ಸತ್ಯವೇ ಸುಳ್ಳಾಗ್ತದೆ ಸುಳ್ಳಿನ ಪ್ರಾಬಲ್ಯ ಉಂಟು ಅಂತ ಹೇಳಿತು ಸುಳ್ಳು ಅನ್ನ ಪ್ರಾಬಲ್ಯ ಉಂಟು ಒಂದು ದೊಡ್ಡ ಕೆರೆ ಸಿಕ್ಕಿತು ನೀರಿನ ಆಶ್ರಯ ಮಧ್ಯಾಹ್ನ ಆಯಿತು ಸ್ನಾನ ಮಾಡುವ ಮೊದಲು ಇನ್ನು ಊಟ ಮಾಡಿದ ಮೇಲೆ ಮಾತಾಡುವಂತಹ ಸ್ನಾನಂತೆ ತನ್ನ ಶುಭ್ರವಾದಂತಹ ಸತ್ಯದ ಬಟ್ಟೆಯನ್ನು ಎಲ್ಲ ಕಳಚಿ ಬದಿಯಲ್ಲಿಟ್ಟು ಸತ್ಯ ಮುಳುಗಿತು ಸ್ನಾನಕ್ಕೆ ತನ್ನ ಕರಿ ಬಟ್ಟೆಯನ್ನು ಕೊಳಕು ಬಟ್ಟೆಯನ್ನು ಇಟ್ಟು ಸುಳ್ಳು ಮುಳುಗಿತು ಸ್ನಾನಕ್ಕೆ ಅದು ಮೊದಲೇ ಸುಳ್ಳು ಅದು ಸ್ನಾನ ಮಾಡ್ತದ ಸತ್ಯ ಮುಳುಗಿ ಚೆನ್ನಾಗಿ ಮೈ ತೊಳುಕೊಂಡು ಶುಭ್ರವಾಗಿ ತಾನಿರಬೇಕು ಒಳಗಿನ ಸ್ನಾನವಾಗಬೇಕು ಹೊರಗಿನ ಸ್ನಾನವಾಗಬೇಕು ಬಹಳ ಶ್ರದ್ಧೆಯಿಂದ ಸ್ನಾನ ಮಾಡಿತು ಸುಳ್ಳು ಇದು ಮುಳುಗಿಕೊಂಡಿರುವಾಗ ತಾನು ಇಳಿದದ್ದು ಮಾತ್ರ ಕೈ ಕಾಲು ಮುಖ ತೊಳೆಯಿತು ಸುಳ್ಳು ಬೇಗ ಓಡಿಕೊಂಡು ಬಂತು ಈ ಸರೋವರದ ದಡಕ್ಕೆ ಸತ್ಯ ಕಳಚಿಟ್ಟಂತಹ ಬೆಳ್ಳಗಿನ ಶುಭ್ರ ಬಟ್ಟೆ ಉಂಟಲ್ಲ ಈ ಸುಳ್ಳು ಶುಭ್ರ ಬಟ್ಟೆಯನ್ನು ತೊಟ್ಟು ತೊಟ್ಟುಕೊಂಡಿತು ಚೆನ್ನಾಗಿ ತೊಟ್ಟುಕೊಂಡು ಶಲ್ಲೆಲ್ಲ ಹೆಗಲಿಗೆ ಹಾಕಿಕೊಂಡು ಹೊರಟ ಇಡೀ ಸಮಾಜದಲ್ಲಿ ಜನ ನೋಡಿದವರು ಈ ಸತ್ಯದ ಬಟ್ಟೆ ಹಾಕಿಕೊಂಡ ಸುಳ್ಳನ್ನು ಎಲ್ಲರೂ ಬೆಂಬಲಿಸಿದ್ರು ಒಳಗಿರುವುದು ಸುಳ್ಳು ಬಟ್ಟೆ ಸತ್ಯ ಸತ್ಯ ಸ್ನಾನ ಮಾಡಿ ಶುಭ್ರವಾದ ಮನಸ್ಸಿನಿಂದ ಶುಭ್ರವಾದ ಮೈಯಿಂದ ಬಂದು ತಾನು ಬಟ್ಟೆ ತೊಟ್ಟುಕೊಳ್ತೇನೆ ಅಂತ ನೋಡ್ತದೆ ಕನಿ ಬಟ್ಟೆ ಉಂಟು ಸುಳ್ಳಿನ ಬಟ್ಟೆ ಓಡಾಡುವುದಾ ತೊಟ್ಟುಕೊಳ್ಳಿಕ್ಕೆ ಬಟ್ಟೆ ಸತ್ಯ ಬಯಲಾಗುವುದಾ ಬಯಲಾಗಲಿಕ್ಕೆ ಸಾಧ್ಯ ಸತ್ಯ ಬೆತ್ತಲೆ ಆಗ್ತದೆ ಸತ್ಯ ನೀರಿನಿಂದ ಹೊರಗೆ ಬರಬೇಕಾಗ್ತದೆ ಸತ್ಯ ಸಮಾಜದಲ್ಲಿ ಆದ ಸ್ಥಿತಿ ಸುಳ್ಳು ವಿಜೃಂಭಿಸ್ತಾ ಉಂಟು ಸುಳ್ಳು ಬಟ್ಟೆ ಹಾಕಿಕೊಂಡು ಕುಣಿತಾ ಉಂಟು ಒಳಗಿರುವುದು ಇಡೀ ಸುಳ್ಳು ಮಾತಿನಲ್ಲಿ ಸುಳ್ಳು ಮೈಯಲ್ಲಿ ಸುಳ್ಳು ಅರ್ಥಕರ್ಣದಲ್ಲಿ ಸುಳ್ಳು ಆತ್ಮದಲ್ಲಿ ಸುಳ್ಳು ವಿವೇಕದಲ್ಲಿ ಸುಳ್ಳು ಭಾವದಲ್ಲಿ ಸುಳ್ಳು ಸರ್ವ ಸುಳ್ಳು ಮಯ ಸರ್ವತ್ರ ಸುಳ್ಳು ಆದರೆ ಹೊರಗೆ ಬಟ್ಟೆ ಕಾಣುತ್ತದೆ ಸತ್ಯದ ಬಟ್ಟೆ ಉಂಟು ಅದನ್ನು ಹಾಕಿಕೊಂಡು ಕುಡಿತಾ ಇತ್ತೀಚೆಗೆ ಸಾಮಾಜಿಕ ಜಾಲತಾಣದಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ನಾವು ಅದನ್ನು ನೋಡ್ತಾ ಇದ್ದೇವೆ ಸತ್ಯ ಸಾಯಿಲಿಲ್ಲ ಸತ್ಯ ಸಾಯಿಲಿಲ್ಲ ಸತ್ಯ ಇದೆ ಎಲ್ಲಿದೆ ಸತ್ಯ ಚಿನ್ನದ ಪಾತ್ರೆಯಲ್ಲಿ ಸತ್ಯ ಇದೆ ಕಿರಣ್ಮಯನ ಪಾತ್ರೇನ ಸತ್ಯಸ್ಯಾಭಿಮುಖ ಅದು ಮುಚ್ಚಲದ ಒಳಗಿದೆ ಆ ಮುಚ್ಚಲವನ್ನು ಸರಿಸಿ ಸತ್ಯ ದರ್ಶನ ಆಗ್ತದೆ ಸತ್ಯ ಸಾಯುವುದಿಲ್ಲ ಸುಳ್ಳು ಎಷ್ಟೇ ಕುಣಿಲಿ ಸುಳ್ಳು ಎಷ್ಟೇ ವಿಜೃಂಭಿಸಲಿ ಆದರೆ ಸುಳ್ಳು ಶಾಶ್ವತವಾಗಿ ಉಳಿಯುವುದಿಲ್ಲ ಸರ್ವನಾಶ ಆಗಿ ಹೋಗ್ತದೆ ಶಾಶ್ವತವಾಗಿ ಉಳಿಯುವಂತಹದ್ದು ಸತ್ಯ ಸತ್ಯ ಶಾಶ್ವತವಾಗಿ ಉಳಿಯುತ್ತದೆ ಅದನ್ನು ಕೊಲ್ಲುವುದಕ್ಕೆ ಎಷ್ಟೇ ಪ್ರಯತ್ನ ಪಡಲಿ ಅದನ್ನು ಕೊಲ್ಲುವುದಕ್ಕೆ ಪ್ರಯತ್ನ ಪಟ್ಟಷ್ಟು ಅದು ಮತ್ತೆ ಸಶಕ್ತವಾಗ್ತದೆ ಸಶಕ್ತವಾಗ್ತದೆ ಸುಪುಷ್ಟವಾಗ್ತದೆ ಮೊಸರನ್ನು ಕಡದವಾಗ ಬೆಣ್ಣೆ ಬರ್ತದೆ ಮಜ್ಜಿಗೆ ಪ್ರತ್ಯೇಕವಾಗಿ ನಿಲ್ತದೆ ಬೆಣ್ಣೆಯನ್ನು ಕಾಯಿಸಿದಾಗ ತುಪ್ಪ ಬರ್ತದೆ ಪರಿಮಳವನ್ನು ಕೊಡ್ತದೆ ಇದು ಸತ್ಯ ಹಾಲಿಗೆ ಹುಳಿ ಹಿಂಡಿದ್ರೆ ಹೆಪ್ಪಾಕಿದ್ರೆ ಮೊಸರಾಗ್ತದೆ ಹಾಲು ಹಾಳಾಗ್ತದೆ ಅಂತ ಯಾರು ತಿಳಿಬೇಡಿ ನೀವು ಅದರ ಪರಿವರ್ತನೆ ಹೊಂದುತ್ತದೆ ಅದು ಬೆಣ್ಣೆ ಸಿಗ್ತದೆ ಮಜ್ಜಿಗೆ ಸಿಗ್ತದೆ ತುಪ್ಪ ಸಿಗ್ತದೆ ಆರೋಪಿಯಾದಂತಹ ಸಂತೋಷ್ ರಾವ್ ತಾನು ಎಸಗಿದ ಈ ಬರ್ಬರ ಕೃತ್ಯವನ್ನು ಸಾತ್ಯಂತ್ಯವಾಗಿ ಸಂಪೂರ್ಣ ತಾನು ತನಿಖಾಧಿಕಾರಿಗಳನ್ನು ಕರ್ಕೊಂಡು ಹೋಗಿ ಏನೇನನ್ನು ವಿವರಿಸಿದ್ದಾನೆ ತೋರಿಸಿದ್ದಾನೆ ಇದರ ಪೂರ್ತಿ ವಿಡಿಯೋ ಚಿತ್ರೀಕರಣ ಈಗ ಯಾರ ವಶದಲ್ಲಿದೆ ಅದನ್ನು ಸಂಬಂಧಪಟ್ಟ ಇಲಾಖೆ ಅದನ್ನು ಸ್ವಾಧೀನಪಡಿಸಿಕೊಳ್ಳಬೇಕು ಮತ್ತು ಅದನ್ನು ಪ್ರಕಟಗೊಳಿಸಬೇಕು ಆ ಚಿತ್ರೀಕರಣ ಮಾಡಿದಂತಹ ಗಣೇಶ ನಾಯಕ ಎಂಬ ಪಿಸಿ ಆ ಪೊಲೀಸರನ್ನು ಇಲ್ಲಿಂದ ಟ್ರಾನ್ಸ್ಫರ್ ಆಗಿ ವಿಟ್ಲ ಠಾಣೆಗೆ ಹೋದವರನ್ನು ಪಾನೀಯದಲ್ಲಿಯೋ ಪಾನಕದಲ್ಲಿಯೋ ವಿಷ ಬೆರೆಸಿ ಆ ವ್ಯಕ್ತಿಯನ್ನು ಕೊಂದಂತದ ಹಿನ್ನೆಲೆಯೇ ಮತ್ತು ಯಾರು ಪ್ರಭಾವಿಗಳು ಒಂದು ರೀತಿಯ ಸಾಕ್ಷಿ ನಾಶಗಳಿವೆ ಇನ್ನೊಂದು ಆ ಮಹಿಳಾ ವೈದ್ಯ ವೈದ್ಯಕೀಯ ತಜ್ಞರು ಫೊರೆನ್ಸಿಕ್ ಏನಿದೆ ಇದು ಮತ್ತೊಂದು ಇದಕ್ಕೆ ಸಂಬಂಧಪಟ್ಟಂತೆ ಅತ್ಯಾಚಾರ ಎಸಗಿದ ಸಂದರ್ಭದ ಆ ಫರ್ಮ್ಸ್ ಅಂತ ನಾವು ಏನು ಹೇಳ್ತೇವೆ ಅದು ಫಂಗಸ್ ಆಗಿದೆ ಸ್ಪಷ್ಟ ಏನು ಆ ಲ್ಯಾಬಿನಲ್ಲಿ ಸ್ಪಷ್ಟತೆ ಗೊತ್ತಾಗಲಿಲ್ಲ ಅಂತ ಹೇಳುವ ಆ ವೈದ್ಯ ವೈದ್ಯ ಆ ವೈದ್ಯರನ್ನು ವಿಚಾರಣೆಗೊಳಪಡಿಸಬೇಕು ಇಪ್ಪತ್ತೈದು ವರ್ಷ ಅವರಿಗೆ ಅನುಭವ ಇದೆ ಆ ಕ್ಷೇತ್ರದಲ್ಲಿ ಯಾಕೆ ಹಾಗಾಯಿತು ಹಾಗಾದ್ರೆ ಯಾರೋ ಅದರಲ್ಲಿ ತಾಲೂಕಿನ ಪ್ರಭಾವಿ ವ್ಯಕ್ತಿಗಳು ಈ ಪ್ರಕರಣವನ್ನು ಕ್ಷೇತ್ರದ ವಿರುದ್ಧ ಆರೋಪಿಸುವಂತಹ ಹುನ್ನಾರಕ್ಕೆ ಬೇಕಾಗಿ ಈ ಪ್ರಕರಣ ಒಂದು ಸಜೀವವಾಗಿಡುವುದಕ್ಕೆ ಕೆಲಸ ಮಾಡಿದ್ರಾ ಯಾರದು ಆ ವ್ಯಕ್ತಿಯನ್ನು ವಿಚಾರಿಸೋಣ ಇದಕ್ಕಿಂತ ಮುಖ್ಯವಾಗಿ ಯಾರನ್ನು ಅಪರಾಧಿ ಆರೋಪಿ ನಾವು ಸಾರಿ ಸಾರಿ ಹೇಳುತ್ತೇವೆ ಆ ಮೂರು ಮಂದಿ ಹುಡುಗರು ಅವರಿಗೆ ಬ್ರೈನ್ ಮ್ಯಾಪಿಂಗ್ ಆಗಿದೆ ಅವ್ರು ಮಾಡಿಸಿಕೊಂಡ್ರು ಇದರಲ್ಲಿ ಅವರು ಆರೋಪಿಗಳಲ್ಲ ಈ ಕೃತ್ಯಕ್ಕೆ ಮತ್ತು ಅವರಿಗೆ ಅವರಿಗೆ ಯಾವುದೇ ಸಂಬಂಧ ಇಲ್ಲ ಎನ್ನುವಂತಹ ರಿಪೋರ್ಟ್ ಆಗಿದೆ ಅದನ್ನು ಅವರು ಮಾಧ್ಯಮದಲ್ಲಿ ಹೇಳಿಕೊಂಡಿದ್ದಾರೆ ನಾನೀಗ ಹೇಳ್ತಾ ಇದ್ದೇನೆ ಸುಮ್ಮನೆ ವೈದ್ಯಕೀಯ ಕಾರಣಗಳನ್ನು ಕೊಟ್ಟುಕೊಂಡು ಈ ಸಂತೋಷರಾವ್ ಎಂಬಂತಹ ವ್ಯಕ್ತಿಯನ್ನು ರಕ್ಷಿಸುವ ಕೆಲಸವನ್ನು ಮಾಡ್ತೇನೆ ಸತ್ಯದರ್ಶನ ಆಗಲಿ ಅದಕ್ಕೆ ಬೇಕಾಗಿ ಆ ವ್ಯಕ್ತಿಗೂ ಬ್ರೈನ್ ಮ್ಯಾಪಿಂಗ್ ಆಗಲಿ ಅಲ್ಲ ಅಪರಾಧಿ ಅಲ್ಲ ತಪ್ಪು ಮಾಡಲಿಲ್ಲ ಅವನನ್ನು ಅಪರಾಧಿ ಅಂತ ನಾವು ಹೇಳ್ತಾ ಇದ್ದೇವನ್ನ ಅವನೇ ಆ ಅಪರಾಧಿ ಮಾನ್ಯ ರುದ್ರಮುನಿ ಅವರು ಹೇಳಿದ್ದಾರೆ ಮಾನ್ಯ ನ್ಯಾಯಾಲಯ ಏನ್ ಹೇಳಿದೆ ನಿರಪರಾಧಿ ಅಂತ ಹೇಳಿಲ್ಲ ಆರೋಪಿ ಎನ್ನುವುದಕ್ಕೆ ತನಿಖಾಧಿಕಾರಿಯ ವೈಫಲ್ಯ ಇದೆ ಪಬ್ಲಿಕ್ ಪ್ರಾಸಿಕ್ಯೂಟರ್ ಅವಿಯೋಜನೆಯು ಆರೋಪಿಯನ್ನು ಅಪರಾಧಿ ಅಂತ ಹೇಳುವುದಕ್ಕೆ ಒದಗಿಸಿದ ಸಾಕ್ಷಿಗಳ ಸಾಂದರ್ಭಿಕ ಸಾಕ್ಷಿಗಳ ಪುಷ್ಟಿ ಸಾಕಾಗುವುದಿಲ್ಲ ಅಂತ ಹೇಳಿದೆ ಅದಕ್ಕಾಗಿ ಈ ಮಹಾನುಭಾವನನ್ನು ಈ ಆರೋಪಿಯ ಬ್ರೈನ್ ಮ್ಯಾಪಿಂಗ್ ಒಮ್ಮೆ ಮಾಡಿಬಿಡೋಣ ಅವಾಗ ನಮಗೆ ಸ್ಪಷ್ಟ ಆಗ್ತದಲ್ಲ ಹೌದಾ ಅಲ್ವ ನಮ್ಮ ಹೋರಾಟಕ್ಕೊಂದು ಸರಿಯಾದಂತಹ ದಿಕ್ಕು ಸರಿಯಾದಂತಹ ದಾರಿ ನಮಗೆ ಸಿಗುವುದಕ್ಕೆ ಸಾಧ್ಯ ಉಂಟು ಎನ್ನುವುದನ್ನು ನಾನು ಈ ಸಂದರ್ಭದಲ್ಲಿ ಆಗ್ರಹಪೂರ್ವಕವಾಗಿ ಇದನ್ನು ವಿನಂತಿ ಮಾಡಿಕೊಳ್ತಾ ಇದ್ದೇನೆ ಮೊನ್ನೆ ಜಾಲತಾಣದಲ್ಲಿ ಬಂದಂತಹ ಏನು ಅತಿರಂಜಕ ಅತಿರೋಚಕ ಅತಿವೈಧ ವೈಭವ ಇದೆ ಸುಳ್ಳಿನ ಉಡುಗೆಯನ್ನು ತೊಟ್ಟುಕೊಂಡು ಕುಣಿಯುವಂತಹದ್ದು ಇದು ಸತ್ಯ ಅಲ್ಲ ಸತ್ಯ ಬೇರೆ ಇದೆ ಆದರೆ ತನಗೆ ಉಡುವುದಕ್ಕೆ ಬಟ್ಟೆ ಇಲ್ಲದೆ ತೊಡುವುದಕ್ಕೆ ಶುಕ್ರ ಬಟ್ಟೆ ಇಲ್ಲದೆ ಸತ್ಯ ಉಂಟಲ್ಲ ಉಂಟಾ ಸತ್ಯ ಅದು ಪುಣ್ಯವಾದಂತಹ ತೀರ್ಥದಲ್ಲಿ ಮುಳುಗಿ ನಿಂತಿದೆ ಎಲ್ಲಿ ನಿಲ್ಲಿಲ್ಲ ಅದು ಅದು ನೀರಿನಲ್ಲಿ ನೀರಿನಲ್ಲಿಲ್ಲ ಅದು ಅದು ಮೈತೊಳ್ಕೊಳ್ಳುವುದಕ್ಕೆ ಮುಳುಗಿದ್ದು ಅದು ಪುಣ್ಯದ ತೀರ್ಥ ಸರೋವರದಲ್ಲಿ ಅದು ಶುಭ್ರವಾಗಿಯೇ ಇದೆ ಶ್ವೇತ ಶುಭ್ರವಾಗಿದೆ ಅದು ಧವಳ ಚಾರಿತ್ರ್ಯದಲ್ಲಿದೆ ಸತ್ಯದ ಮೌನ ಅಸಹಾಯಕ ಲಕ್ಷಣ ಅಲ್ಲ ಆತ್ಮವಿಶ್ವಾಸದ ಲಕ್ಷಣ ಆತ್ಮವಿಶ್ವಾಸದ ಸ್ವರೂಪ ಅದು ಯಾರು ತಿಳ್ಕೊಳ್ಳಬೇಕಾಗಿಲ್ಲ ಒಬ್ಬ ಒಂದು ಮೌನ ಏನು ಹತ್ತು ಮಾತಿಗಿಂತ ಒಂದು ಮೌನದಲ್ಲಿ ಹೆಚ್ಚು ಅರ್ಥ ಇದೆ ಪ್ರಪಂಚದಲ್ಲಿ ಜ್ಞಾನಿಗಳು ಅಂತ ಗುರುತಿಸಿದ್ದು ಗುರುಗಳು ಅಂತ ಗುರುತಿಸಿದ್ದು ಯಾವ ಋಷಿ ಪರಂಪರೆಯನ್ನು ನಾವು ಹೇಳುತ್ತೇವೆ ಆ ಋಷಿ ಪರಂಪರೆ ಮೌನದಿಂದ ಜಗತ್ತನ್ನು ಗೆದ್ದಿದೆ ಯೌಗಿಕ ಶಕ್ತಿಯಿಂದ ಜಗತ್ತನ್ನು ಗೆದ್ದಿದೆ ತಪಸ್ಸಿನಿಂದ ಜಗತ್ತನ್ನು ಗೆದ್ದಿದೆ ಅದು ಮಾತಿನಿಂದ ಮೆರೆದದ್ದಲ್ಲ ಆಕ್ರೋಶದಿಂದ ಮೆರೆದದ್ದಲ್ಲ ಆಕ್ರಮಣದಿಂದ ಮೆರೆದದ್ದಲ್ಲ ಸಂಕ್ರಮಣದಿಂದ ಜಗತ್ತಿನಲ್ಲಿ ಉಳಿದಿದೆ ಧರ್ಮ ಇವತ್ತು ಎಲ್ಲ ಆರೋಪ ಆಕ್ಷೇಪ ಆಕ್ರಮಣ ಈ ಮತ್ತೆ ಶ್ರೀ ಕ್ಷೇತ್ರ ಧರ್ಮಸ್ಥಳ ಅಲ್ಲಿಯ ಹೆಗ್ಗಡೆ ಪರಂಪರೆ ಆ ಮನೆತನ ಅಲ್ಲಿಯ ಕೆಲಸಗಾರರು ಅಲ್ಲಿಯ ಸಿಬ್ಬಂದಿಗಳು ಅಲ್ಲಿಯ ಪ್ರಾಮಾಣಿಕತನ ಅಲ್ಲಿಯ ಏನು ಆ ವಿದ್ಯಮಾನ ಆ ಸಂಸ್ಥಾನ ಇದು ಮಂಜುನಾಥ ಸ್ವಾಮಿ ಅಮ್ಮನವರು ಧರ್ಮದೇವತೆಗಳು ಅಣ್ಣಪ್ಪ ಸ್ವಾಮಿ ಇವರ ಆಶೀರ್ವಾದದಿಂದ ಇವರ ಪ್ರೇರಣೆಯಿಂದ ಈ ಭಗವತ್ ಸಂಕಲ್ಪದಿಂದ ಇವತ್ತು ನಿಂತಿದೆ ಮತ್ತು ಸಮಾಜೋಪಯೋಗಿಯಾಗಿ ಕೆಲಸ ಮಾಡ್ತೇನೆ ಅದಕ್ಕಾಗಿ ಈ ವಿವಾದಾತೀತ ಪುಣ್ಯ ಪ್ರವಾಹ ಸತ್ಯ ಮತ್ತು ಧರ್ಮದ ದಂಡೆಯಲ್ಲಿ ಸಾಗುತ್ತಿರುವಂತಹ ದಾನ ಪರಂಪರೆ ಇದು ಇದರ ಉತ್ತರದಾಯಿತು ಅತಿ ಶಕ್ತಿಗಳ ಮಾನಷ ಪ್ರತಿನಿಧಿಯಾಗಿ ದಿವಸಕ್ಕೆ ಹದಿನೆಂಟು ಗಂಟೆ ಕೆಲಸ ಮಾಡುತ್ತಿರುವ ತನ್ನನ್ನು ಸಮಾಜಕ್ಕೆ ಸಮರ್ಪಿಸುತ್ತಿರುವ ಸ್ವಂತಕ್ಕೆ ಸ್ವಲ್ಪ ಸಮಾಜಕ್ಕೆ ಸರ್ವಸ್ವ ಈ ಚಿಂತನೆಯಲ್ಲಿ ಕೆಲಸ ಮಾಡುವ ಐವತ್ತ ಆರು ಸಂವತ್ಸರಗಳನ್ನು ಕಟ್ಟ ತನ್ನ ಈ ಪೀಠದಲ್ಲಿ ಉತ್ತರದಾಯಿತ್ವದಲ್ಲಿ ಪೂಜ್ಯ ವೀರೇಂದ್ರ ಹೆಗಡೆಯವರು ಆ ಕೆಲಸ ಮಾಡ್ತಾ ಬಂದಿದ್ದಾರೆ ಅವರ ಸತ್ಯ ಅವರ ಅನುಷ್ಠಾನ ಅವರ ಸಮಷ್ಟಿಯ ಧರ್ಮಚಿತ್ತನೆ ಸರ್ವಧರ್ಮ ಚಿಂತನೆ ಇದು ಸಾರ್ವಕಾಲಿಕವಾದದ್ದು ಇದು ಅತ್ಯಂತ ಅತ್ಯದಂತಿಷ್ಟ ದಶಾಂಗುಲ ನಾವು ಎಷ್ಟು ಕತ್ತೆತ್ತಿ ಕಣ್ಣಿಸಿದ್ರು ನಮ್ಮ ದೃಷ್ಟಿಯ ಅಳತೆಯ ವ್ಯಾಪ್ತಿಗಿಂತ ಹತ್ತಂಗದ ಎತ್ತರದಲ್ಲಿದೆ ಎನ್ನುವುದನ್ನು ನಾವು ಎಲ್ಲರೂ ತಿಳ್ಕೊಳ್ಬೇಕು ಆ ದಿಕ್ಕಿನಲ್ಲಿ ಮತ್ತೊಮ್ಮೆ ನಾವು ಈ ಕುಣಿಯುವ ಸುಳ್ಳನ್ನು ನಾವು ಹಚ್ಚಿಕೊಳ್ಳದೆ ನಮ್ಮ ಮನಸ್ಸನ್ನು ವಿಚಾರಣೆಯ ಕಡೆಗೆ ಎಡೆಗೊಡದೆ ಮತ್ತೆ ತ್ರಿಕರ್ಣಾಂತ ಕರ್ಣ ಶುದ್ಧ ಭಾವದಿಂದ ಕ್ಷೇತ್ರದ ಈ ದಾನ ಪರಂಪರೆಯ ಪುಣ್ಯ ಕಾರ್ಯದಲ್ಲಿ ನಾವೆಲ್ಲ ಕಾಯಿನ ವಾಚ ಮನಸ್ಸು ಜೊತೆ ಸೇರೋಣ ಅಂತ ತಮ್ಮಲ್ಲಿ ಸಂಪ್ರಾರ್ಥಿಸ್ತೇನೆ ನಮಸ್ಕಾರ